ವೆಂಕಟೇಶ್.
ಸರ್, ಈಗ
ಕೊನೆ ಅಂತ ಹೇಳಿದ್ರೆ ಜನ ಬದಲಾವಣೆ ಆಗ್ಬೇಕು.
ಸರ್ಕಾರ ಕೊಟ್ಟಿರೋ ಉತ್ತರ ಸರಿಯಾಗಿದೆ. ಆದರೆ ಈ ಯಾರು ಅಫಿಷಿಯಲ್ಸ್ನ ನೀವು ಇದಕ್ಕೆ ನಿರ್ಗಮನ ಮಾಡಿದ್ದೀರಿ, ಇವ್ರ ಮೇಲೆಲ್ಲ ಕೇಸ್ ಹಾಕಬೇಕು ಅಂತ, ಅಂಥವ್ರು ಸರಿಯಾಗಿ ಆಕ್ಷನ್ ತಗೊಳ್ತಾ ಇಲ್ಲ ಅನ್ನೋದು ರಿಪೋರ್ಟು ಸರ್. ಯಾಕೆಂದರೆ ಎಲೆಕ್ಷನ್ ಟೈಮ್ನಲ್ಲಿ ಮಂಡ್ಯ ಕೇಸ್ ತಗೊಳ್ಳಿ, ಅವ್ರನ್ನ ಎಲೆಕ್ಷನ್ ಡ್ಯೂಟಿಗೆ ಟ್ರಾನ್ಸ್ಫರ್ ಆಗ್ತಾರೆ, ಬೇರೆ ಯಾರೊಬ್ಬನಲ್ಲಿ ಆ ಡ್ಯೂಟಿಗೆ ಆವಾಗ ಹಾಕ್ತೀರಿ. ಆದರೆ ಅವನು ಕಂಪ್ಲೇಂಟೇ ಫೈಲ್ ಮಾಡಲ್ಲ. ಕಾರಣ ಕೇಳಿದ್ರೆ ಈ ಬಿಟ್ಟೋಗಿರೋ ಅಧಿಕಾರಿ ಅವನಿಗೆ ಸರ್ಟಿಫಿಕೇಟ್ ಕೊಟ್ಟಿರಲ್ಲ ಅಥವಾ ಅವನಿಗೇನೋ ಕೊಡಬೇಕಾದಂಥ ಅಧಿಕಾರ ಕೊಟ್ಟಿರಲ್ಲ. ಹೀಗಾಗಿ ಅವರೆಲ್ಲ ಜಾಮೀನು ಪಡ್ಕೊಂಡು ಹೊರಗಡೆ ಬಂದ್ಬಿಟ್ರು. ಬಂದ ಮೇಲೆ ಏನು ಮಾಡ್ತಾ ಇದ್ದಾರೆ, ತಿರ್ಗಾ ಅವ್ರು ಅದೇ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಅಫೆಂಡರ್ಸ್ಗೆ ಏನಾದರೂ ಬಹು ಕ್ರೂರವಾದ ಶಿಕ್ಷೆ ಸರ್. ಯಾಕೆಂದರೆ ಈ ವಿಶ್ವಸಂಸ್ಥೆ ಒಂದು ಇದು ರಿಲೀಸ್ ಮಾಡಿದೆ, ಭಾರತದಲ್ಲಿ 2000ದಿಂದ 2020ರವರೆಗೂ 4 ಕೋಟಿ 60 ಲಕ್ಷ ಹೆಣ್ಮಕ್ಳು ಈ ಭ್ರೂಣ ಹತ್ಯೆಗೆ ಒಳಗಾಗಿದೆ. ಇದರಲ್ಲಿ 30% ಕರ್ನಾಟಕದಲ್ಲೇ ಇದೆ ಸರ್. ಹೈಯೆಸ್ಟ್ ಸ್ಟೇಟ್ ಅಂತಾನೂ ಇದೆ 17 ರಾಜ್ಯದಲ್ಲಿ. ದಯವಿಟ್ಟು ತಾವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಇನ್ನು ಸ್ವಲ್ಪ ಇದರ ಬಗ್ಗೆ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿ ಇದು ಪೂರ್ತಿ ನಿಲ್ಲಬೇಕು. ನೀವೇನು 1 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದೀರಿ, ಇದು ಸ್ವಾಗತಾರ್ಹ. ಆದರೆ ಶಿಕ್ಷೆ ಜಾಸ್ತಿ ಮಾಡಬೇಕು. ಅಂಥದ್ದೇನಾದರೂ ಒಂದು ಕಾನೂನು ತಗೊಂಬಂದು ಇದಕ್ಕೆ ಯಾರು ಹೋಗ್ತಾರೋ ಅವನಿಗೆ ಮರಣದಂಡನೆ, ಯಾವ ಥರದ ಶಿಕ್ಷೆ ಅಂತ ತಾವು ತೀರ್ಮಾನ ಮಾಡಿ ಅವ್ರಿಗೆ ಮಟ್ಟ ಹಾಕಬೇಕು ಅಂತ ನಾನು ಕೇಳ್ಕೊಳ್ತೀನಿ ಸರ್.
ಮಾನ್ಯ ಸಭಾಪತಿಗಳೇ, ಮಾನ್ಯ ವೆಂಕಟೇಶ್ ಅವರು ಕೂಡ ಹೇಳಿರ್ತಕ್ಕಂಥದ್ರಲ್ಲಿ ಖಂಡಿತ ಏನಾಗ್ತದೆ, ನಾವು ಕೇಸ್ಗಳು ಬುಕ್ ಮಾಡ್ತೀವಿ, ನ್ಯಾಯಾಲಯಗಳಲ್ಲಿ ಅವರಿಗೆ ಜಾಮೀನು ಸಿಕ್ಕುವಂಥದ್ದು ಕೂಡ ಆಗ್ತಾ ಇರುವಂಥದ್ದು. ಈಗ ನೋಡಿ, ನಮ್ಮ ಏನು ಲೋಕಾಯುಕ್ತಗೆ ನಾವು ಇದು CIDಗೆ ನಾವು ಏನು ವರ್ಗಾವಣೆ ಮಾಡಿದ್ದು, ಬೆಂಗಳೂರಲ್ಲಿ ಆದಂಥ ಒಂದು ಘಟನೆ, ಅದು ಬೈಪ್ನಹಳ್ಳಿಯಲ್ಲಿ, ಅದರಲ್ಲಿ ಸುಮಾರು ನಾಲ್ಕು ಜನರಿಗೆ ಉಚ್ಚ ನ್ಯಾಯಾಲಯದಲ್ಲಿ ಜಾಮೀನು ಸಿಕ್ತು. ಅದು ಸ್ವಲ್ಪ ಟೆಕ್ನಿಕಲ್ ವಿಷಯಗಳು ಕೂಡ ಅದರಿಂದ ನಮಗೆ ಗೊತ್ತಾಯಿತು. ಏನಂತ ಹೇಳಿದ್ರೆ, ನಮ್ಮ PCPNDT act ಅಡಿಯಲ್ಲಿ ಅವ್ರಿಗೆ ನಾವು ಕೇಸ್ ಬುಕ್ ಮಾಡಿದ್ರೆ ಅವಾಗ ಅವ್ರಿಗೆ ಈ ಜಾಮೀನು ಸಿಗೋದು ಕಷ್ಟ ಆಗ್ತದೆ. ಈಗ ಅದು ಕೇಸ್ ಬುಕ್ ಆಗೋದು ಮತ್ತೆ ನಮ್ಗೆ ರೆಫರ್ ಆಗಿದೆ. ನಾವು ಮತ್ತೆ ಈಗ ಏನು ಮೈಸೂರಿನ ಪ್ರಕರಣ ಮತ್ತು ಬೆಂಗಳೂರಿನ ಪ್ರಕರಣ ಮತ್ತೆ ನಾವು ನಮ್ಮ ಸಕ್ಷಮ ಪ್ರಾಧಿಕಾರದ ಮುಖಾಂತರ ಅದನ್ನ JMFC court ಮತ್ತೆ ನಾವು PCPNDT act ಅಡಿಯಲ್ಲಿ, ಯಾಕಂದ್ರೆ ಪೊಲೀಸ್ ಅವರು IPC ತಗೊಳ್ತಾರೆ ಹೊರತು ಇದರಲ್ಲಿ ತಗೊಳಕ್ಕಾಗೋದಿಲ್ಲ. ಅದಕ್ಕೆ ನಾವು ಇದನ್ನು ಕೂಡ ಈಗ ಕೇಸ್ ಮತ್ತೆ ಬುಕ್ ಮಾಡಿದ್ದೀವಿ. ಜಾಮೀನಿನ ಹೊರಗಿದ್ದಾರೆ, ಅದನ್ನ ಸ್ಟೇ ತಗೊಂಡಿದ್ದಾರೆ. ಆ ಸ್ಟೇ ಆರ್ಡರ್ನ ವೆಕೇಟ್ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅವ್ರು ಹೇಳಿದಾಗೆ ಈ ಕಾನೂನಿನ ಹೋರಾಟ ಏನಿದೆ, ನಾವು ಇಡೀವರೆಗೂ ಬಹಳ ಗಟ್ಟಿಯಾಗಿರ್ತೀವಿ, ಅವ್ರನ್ನ ಹಿಡ್ದಾಕ್ಬಿಡ್ತೀವಿ. ಆಮೇಲೆ ಕೋರ್ಟ್ಗಳಲ್ಲಿ ಹೋಗಿ ಯಾವ್ದಾದ್ರು ಆಧಾರದ ಮೇಲೆ ಸ್ಟೇ ತಂದ್ಬಿಡ್ತಾರೆ. ಅದಕ್ಕೆ ಕಾನೂನು ಇನ್ನೂ ಹೆಚ್ಚು ಗಟ್ಟಿ ಮಾಡುವಂಥದ್ದಕ್ಕೆ ನಾವೀಗ ಸ್ವಲ್ಪ ಎಲ್ಲ ಪರಿಶೀಲನೆ ಮಾಡ್ತಾ ಇದ್ದೀವಿ. ಅದು ಮುಂದಿನ ದಿವಸದಲ್ಲಿ ನಾವು ಅದರ ಬಗ್ಗೆ ಖಂಡಿತವಾಗಿ ಕ್ರಮ ತಗೊಳ್ತೀವಿ.
ಸಿಟಿ ರವಿ. ಇಲ್ಲ, ಉಪ ಪ್ರಶ್ನೆ ಪ್ರಶ್ನೆಗಳವರಿಬ್ಬರೇ ಕೇಳಿರೋದು.
ಮಾನ್ಯ ಉಪಸಭಾಪತಿಗಳೇ, ಇದರಲ್ಲಿ ವೈದ್ಯರು ಎಷ್ಟು ಜನ ಭಾಗಿಯಾಗಿದ್ದಾರೆ, ನಕಲಿ ವೈದ್ಯರು ಎಷ್ಟು ಜನ ಭಾಗಿಯಾಗಿದ್ದಾರೆ ಈ ಥರದ ಕೃತ್ಯಗಳಲ್ಲಿ, ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು. ಎಷ್ಟು ಆಸ್ಪತ್ರೆಗಳ ಲೈಸೆನ್ಸ್ ಅನ್ನ ಇದುವರೆಗೂ ರದ್ದುಪಡಿಸಿದೆ ಈ ಕಾರಣಕ್ಕೋಸ್ಕರ? ಈ ತರದ ಭ್ರೂಣ ಹತ್ಯೆ ಕೃತ್ಯದಲ್ಲಿ ತೊಡಗಿದ್ದಂತ ಆಸ್ಪತ್ರೆಗಳ ಲೈಸೆನ್ಸ್ನ ರದ್ದುಪಡಿಸುವಂತ ಕೆಲಸ ಎಷ್ಟು ಮಾಡಿದೆ? ಮತ್ತೆ ಮಾನ್ಯ ಸಚಿವರು ಏನು ಉತ್ತರ ಕೊಡ್ತಾ ಹೇಳಿದ್ರಲ್ಲ, PCPNDT ಕಾಯ್ದೆ ಅಡಿನಲ್ಲಿ ಕ್ರಮ ಕೈಗೊಳ್ಳೋದಕ್ಕೆ ಸಕ್ಷಮ ಪ್ರಾಧಿಕಾರ ದೂರು ಕೊಟ್ರೆ ಮಾತ್ರ ಕ್ರಮ ಕೈಗೊಳ್ಳಕ್ ಬರುತ್ತೆ. ಇಲ್ಲಿ ಸಕ್ಷಮ ಪ್ರಾಧಿಕಾರವೇ ಆರೋಗ್ಯ ಇಲಾಖೆ. ಆರೋಗ್ಯ ಇಲಾಖೆ ದೂರು ಸಲ್ಲಿಸಿದರೆ ಮಾತ್ರ PCPNDT ಕಾಯ್ದೆ ಪ್ರಕಾರ ಕ್ರಮ ಕೈಗೊಳ್ಳಕ್ಕೆ ಸಾಧ್ಯ. ಯಾಕೆ ಈ ಪ್ರಕರಣದಲ್ಲಿ PCPNDT ಕಾಯ್ದೆಯಲ್ಲಿ ಆರಂಭದಲ್ಲೇ ದೂರು ಸಲ್ಲಿಸಲಿಲ್ಲ? ದೂರು ಸಲ್ಲಿಸಿದ್ರೆ ಅವ್ರಿಗೆ ಜಾಮೀನು ಸಿಗ್ತಿರ್ಲಿಲ್ಲ. ಅವ್ರು ಜಾಮೀನು ಪಡೆದು ಬಂದು ಮತ್ತಿದೇ ಕೃತ್ಯದಲ್ಲಿ ತೊಡಗಿದ್ದಾರೆ ಅಂತಕ್ಕಂಥದ್ದು ಮಂಡ್ಯದಲ್ಲಿ ವರದಿಯಾಗಿದೆ. ಮಂಡ್ಯದಲ್ಲಿ ನಿಲ್ಲದ ದುಷ್ಕೃತ್ಯ, CID ವರದಿ ಸಲ್ಲಿಸಿದರೂ ದಾಖಲಾಗದ ಪ್ರಕರಣ, ಜಾಮೀನು ಪಡೆದವರಿಂದ ಮತ್ತೆ ಭ್ರೂಣ ಹತ್ಯೆ.
ಸಚಿವರು ಉತ್ತರ ಅವ್ರು ಕೇಳಿದ್ದಕ್ಕೆ ಉತ್ತರ ಕೊಡಿ.
ಏನಾಗ್ತದೆ ರವಿ ಅವರೇ, ಇದೆಲ್ಲ ಸುಶಿಕ್ಷಿತ ಜನರೇ ಮಾಡೋದು.
ಅಲ್ಲ ವೆಂಕಟೇಶ್ ಅವರೇ, ಮತ್ತೆ ಕೇಳಿ ನಿಮ್ದೇ ಕ್ವಶನ್ ಅವ್ರು ಕೇಳಿದ್ಮೇಲೆ ಮತ್ತೆ ವಾಪಸ್ ಅದು ಕೇಳಿ.
ಆ ಹೆಣ್ಮ ಸರ್, ನಂದು ಕ್ವಶನ್, ನಾನು ಇದೀನಿ ಇದರಲ್ಲಿ, ನಾನು ಪಾರ್ಟ್ ಆಫ್ this question. ಅಲ್ಲ, ನಾನೇನ್ ಹೇಳ್ತೀನಿ
ಅಲ್ಲ ಆಗ್ಲಿ, ಒಂದ್ ನಿಮಿಷ.
ಮಾನ್ಯ ಸಭಾಪತಿಗಳೇ, ರವಿ ಅವರು ಹೇಳೋದು ಕರೆಕ್ಟಾಗಿ ಹೇಳಿದ್ದಾರೆ. ನಾವು ಇದನ್ನ ಕಾನೂನಾತ್ಮಕವಾಗಿ ಸರಿಯಾದಂತ ಮೊದಲು ಮಾಹಿತಿಗಳು ಸರಿಯಾದಂತ ರೀತಿಯಲ್ಲಿ ಇದನ್ನ ಆಗ್ತಾ ಇರಲಿಲ್ಲ. ಪೊಲೀಸರು ಕೇಸ್ ಬುಕ್ ಮಾಡ್ತಾ ಇದ್ರು, ಆ ಕೇಸ್ ಆಧಾರದ ಪ್ರಕಾರ ನಡೀತಾ ಇತ್ತು. ನಾವೇ ಅದನ್ನ ಎಲ್ಲ ಚರ್ಚೆ ಮಾಡಿದಾಗ ಈ ನಮ್ಮ ಇದರನ್ನೇ ಮಾಡಬೇಕಾಗ್ತದೆ ಅಂತ ನಾವು ಅದನ್ನ ತೀರ್ಮಾನ ಮಾಡಿ ಈಗ ಅದನ್ನ ಮುಂದಿನ ಎಲ್ಲಾ ಪ್ರಕರಣಗಳು ಅದೇ ಅದೇ ರೀತಿ ಮಾಡೋದಕ್ಕೆ ನಾವು ಪೊಲೀಸ್ ಇಲಾಖೆ ಜೊತೆನೂ ಕೂಡ ಚರ್ಚೆ ಮಾಡಿದೀವಿ. ನಾವು ಅದನ್ನ ಅದೇ ಅದೇ ರೀತಿ ಮಾಡ್ತೀವಿ. ಮತ್ತೆ ಅವ್ರು ಹೇಳಿದಾಗೆ ನಕಲಿ ವೈದ್ಯರು ಇರ್ಬೋದು, ವೈದ್ಯರು ಇರ್ಬೋದು. ಈಗ ಒಬ್ರು ಮೈಸೂರಿನವರೊಬ್ರು ಆತ್ಮಹತ್ಯೆ ಮಾಡ್ಕೊಂಡ್ರು. ಅವ್ರು ಈ ಪ್ರಕರಣದಲ್ಲಿ ನೇರವಾಗಿ ಆರೋಪಿ ಆಗಿರ್ಲಿಲ್ಲ, ಇವತ್ತು ಅವರು ಆಯುರ್ವೇದ ಡಾಕ್ಟ್ರು. ಆದ್ರೆ ಇದರಲ್ಲಿ ಅವರ ಈ ಜಾಲ ಅವರು ಸುತ್ತ ಬರೋಕ್ ಪ್ರಾರಂಭ ಆಯ್ತು ಅಂತ ಹೇಳಿ ಅವರೇ ಆತ್ಮಹತ್ಯೆ ಮಾಡ್ಕೊಂಡ್ರು. ಅವ್ರ ಮೇಲೆ ಕೇಸು ಬುಕ್ ಆಗಿರ್ಲಿಲ್ಲ. ಆ ರೀತಿಯಾಗಿ ಇದರಲ್ಲಿ ಒಳಗಿನವರು ಕೂಡ ಇರ್ತಾರೆ, ಹೊರಗಿನವರು ಕೂಡ ಇರ್ತಾರೆ. ಆದ್ರಿಂದ ಖಂಡಿತವಾಗಿಯೂ ಇದು ಇನ್ನೂ ಹೆಚ್ಚು ಗಟ್ಟಿ ಮಾಡೋದಕ್ಕೆ ನಾವೆಲ್ಲ ಕ್ರಮಗಳು ತಗೊಳ್ತಾ ಇದೀವಿ. ನಮ್ಮ ಸಕ್ಷಮ ಪ್ರಾಧಿಕಾರ ಕೂಡ ಈಗ ಆಕ್ಟಿವ್ ಆಗಿದ್ದಾರೆ. ಯಾವುದೇ ಈ ತರ ಬಂದ್ರೆ ನಮ್ಮ DHಗಳಿಗೆ ಹೇಳಿ ಅವ್ರ ಮುಖಾಂತರ ಅಲ್ಲಿ ಕೇಸ್ಗಳನ್ನ ಬುಕ್ ಮಾಡಿಸುವಂಥದ್ದು ಕೂಡ ಈಗ ನಾವು ಮಾಡಿಸ್ತಾ ಇದೀವಿ.
ವೆಂಕಟೇಶ್
ಯಾವುದು?
ನಾನು ಎಷ್ಟು ಜನ ವೈದ್ಯರು ಭಾಗಿಯಾಗಿದ್ದಾರೆ, ಎಷ್ಟು ಜನ ನಕಲಿ ವೈದ್ಯರು ಭಾಗಿಯಾಗಿದ್ದಾರೆ, ಆಮೇಲೆ
ವೆಂಕಟೇಶ್ ಅವರೇ ಕೂತ್ಕೊಂಡಿರಿ, ಕೊಡ್ತೀನಿ.
PCPNDT ಪ್ರಕಾರ ಎಷ್ಟು ನೀವು ದೂರನ್ನ ಸಲ್ಲಿಸಿದಿರಿ, ಸಕ್ಷಮ ಪ್ರಾಧಿಕಾರ ಎಷ್ಟು ಕಡೆ ದೂರು ಸಲ್ಲಿಸಿದಿರಿ, ಆಸ್ಪತ್ರೆ ಲೈಸೆನ್ಸ್ ನ ರದ್ದುಪಡಿಸಿದ್ದೀರಾ ಅಂತ ನಾನು ಕೇಳಿದ್ದೆ.
ಸರಿ ಹೇಳಿ ಸಚಿವರು.
ಈ 23 ಆಸ್ಪತ್ರೆಗಳ ಮೇಲೆ ಕೇಸ್ ನಾವು ದಾಖಲೆ ಮಾಡಿದ್ದೇವೆ ಈ ವರ್ಷ. ಅದೇ ಹೇಳಿದೆ ಮೊದಲು, ಕಳೆದ 21 ವರ್ಷದಲ್ಲಿ 100 ಕೇಸ್ ಆಗಿರಲಿಲ್ಲ. ನಾವು ಈ ವರ್ಷದಲ್ಲೇ 23 ಕೇಸ್ ಹಾಕಿದ್ದೀವಿ. ಸೊ ಅದು ಆ ಕೇಸಸ್ಸು ಆ ಕೋರ್ಟ್ಗಳ ಮುಖಾಂತರ ಅಲ್ಲಿ ತೀರ್ಮಾನ ಆಗ್ತದೆ ಒಂದು. ಆದರೆ ನಾವು ಅದಕ್ಕೆ ನಮ್ಮ ಇಲಾಖೆಯಿಂದ ಅಧಿಕಾರಿಗಳಿಗೆ ಕರೆಕ್ಟ್ ಆಗಿ ಇದನ್ನ ಕೇಸ್ಗಳು ಫೈಲ್ ಮಾಡಬೇಕು, ಫಾಲೋ ಅಪ್ ಮಾಡಬೇಕು ಅಂತಲೂ ಕೂಡ ಹೇಳಿದೀವಿ. AGO ಜೊತೆನೂ ಕೂಡ ಚರ್ಚೆ ಮಾಡಿ ಲೀಗಲ್ ಆಗಿ ಏನೇನು ಮಾಡೋದಕ್ಕೆ ಒಳ್ಳೊಳ್ಳೆ ಲಾಯರ್ಸ್ ಅನ್ನ ಕಳಿಸಿ ಅದ್ರಲ್ಲಿ ಆರ್ಗ್ಯೂ ಮಾಡೋದು ಕೂಡ ಆಗ್ಬೇಕು ಅಂತ ಹೇಳಿದೀವಿ. ಮತ್ತೆ ಇನ್ನೊಂದು ಮಾಹಿತಿ ತಾವು ಕೇಳಿದ ಅಂತ ಸದ್ಯಕ್ಕೆ ಆ ಮಾಹಿತಿ ಇಲ್ಲ, ಎಷ್ಟು ಜನ ನಕಲಿ ವೈದ್ಯರಿದ್ದಾರೆ, ಎಷ್ಟು ಜನ ವೈದ್ಯರಿದ್ದಾರೆ. ಅದು ಈಗಾಗಲೇ ಒಂದು ಕೇಸ್ ನಿಮ್ಗೆ ಕೊಟ್ಟೆ, ಒಬ್ಬ ಆಯುರ್ವೇದ ಡಾಕ್ಟ್ರು ನಮ್ಮ ಇಲಾಖೆಯವರೇ, ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಮತ್ತೆ ಕೆಲವು ಗ್ರೂಪ್ ಡಿ, ಅದನ್ನು ನಮ್ಮ ಉತ್ತರದಲ್ಲಿದೆ, ಗ್ರೂಪ್ ಡಿ ಒಬ್ಬ ಕಾಂಟ್ರಾಕ್ಟ್ ಮೇಲಿದ್ದವನು, ಅವನ್ನ ಈಗ ನಾವು ಕೆಲಸದಿಂದ ವಜಾ ಮಾಡಿದ್ದೀವಿ. ಸೊ ಈ ತರದೆಲ್ಲ ಇದೆ. ಆದ್ರೆ ಇನ್ನೂ ಸ್ಪಷ್ಟ ಮಾಹಿತಿ ಬೇಕಾದ್ರೆ ಆಮೇಲೆ ನಿಮಗೆ ನಾನು ಕೊಡಿಸ್ತೀನಿ.
ವೆಂಕಟೇಶ್, ಬೇಗ ಶಾರ್ಟ್ ಆಗಿ ಮುಗಿಸಿ, ಟೈಮ್ 1:30 ಆಯ್ತು.
ಏನಿಲ್ಲ, ಹೋದ ಸಾರಿನೂ ಇದೇ ವಿಷಯ ನಮ್ಮಲ್ಲಿ ಡಿಸ್ಕಷನ್ ಆಗಿತ್ತು. ನಮ್ಮ ಅಕ್ಕ ಉಮಾಶ್ರೀ ಅವ್ರು ಕೇಳಿದ್ರು ಸರ್,
23 ಕೇಸ್ ಬುಕ್ ಆಗಿದೆ.
ಹೇಳಿ ಹೇಳಿ.
ಹೋದ್ ಸಾರಿ ಇದೇ ಪ್ರಶ್ನೆ ಬಂದಿತ್ತು ಸರ್. ಮಾನ್ಯ ಸಚಿವರೇ, ಹೋದ್ ಸಾರಿ ಇದೇ ಪ್ರಶ್ನೆ ಬಂದಿತ್ತು. ನಮ್ಮ ಉಮಾಶ್ರೀ ಅಕ್ಕ ಕೇಳಿದ್ರು, ಈ ಭ್ರೂಣ ಹತ್ಯೆನ ಕೊಲೆಗೆ ಸಮಾನಾಂತರವಾಗಿ ಒಂದು ಕಾಯ್ದೆ ತಗೊಂಬನ್ನಿ ಅಂತ. ತಾವೆಲ್ಲ ಆಗ್ಬೋದು, ಇದನ್ನ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ರಿ. ಅದು ಎಲ್ಲಿಗೆ ಬಂದಿದೆ ಅಂತ ತಾವು ಹೇಳ್ಬೇಕು ಸರ್. ಯಾಕೆಂದ್ರೆ ಭ್ರೂಣ ಹತ್ಯೆನೂ it is equal to murder.
ಸರಿ,
ಈ ಪ್ರಾಣ ವಧೆನೂ ಮರ್ಡರ್ಗೆ ಸಮಾನ. ನೀವು ಹೋದ್ ಸಾರಿನೂ ಹೇಳಿದ್ರಿ ಇದನ್ನ ಪರಿಶೀಲನೆ ಮಾಡ್ತೀನಿ ಅಂತ. ದಯವಿಟ್ಟು ಏನಾಗಿದೆ ಅಂತ ಹೇಳ್ಬೇಕು ಮಂತ್ರಿಗಳು.
ಅದಕ್ಕೆ ಸಚಿವರು ಉತ್ತರ ಕೊಡಿ ಅವ್ರು ಕೇಳಿರೋ ಪ್ರಶ್ನೆ.
ಇಲ್ಲ, ಇದು ಕಾನೂನುಗಳಲ್ಲಿ ಯಾವ ರೀತಿ ಬದಲಾವಣೆ ಮಾಡಬೇಕು ಅಂತ ಅದನ್ನೆಲ್ಲ ನಾವು ಒಂದು ಅಮೆಂಡ್ಮೆಂಟ್ ತರಬೇಕಾಗ್ತದೆ, ಅದನ್ನೆಲ್ಲ ನಾವು ನೋಡ್ತಾ ಇದ್ದೀವಿ. ಆದ್ರೆ ಇದುವರೆಗೂ ಒಂದು ಆಸ್ಪತ್ರೆ, ಮಾತಾ ಆಸ್ಪತ್ರೆ ಮೈಸೂರನ್ನ ನಾವು ಕ್ಯಾನ್ಸಲ್, ಒಂದು ರದ್ದು ಮಾಡಿದ್ದೀವಿ, ಒಂದು ಆಸ್ಪತ್ರೆದು. ಉಳಿದಿರೋದು ಕೇಸಿನ ಆಧಾರದ ಮೇಲೆ ತೀರ್ಮಾನಗಳಾಗ್ತದೆ.
ಓಕೆ, ಶರವಣ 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 ಅವರು, ಶರವಣ ಆಯ್ತು, ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಇನ್ನೇನಾದ್ರೂ ಬೇಕಾದ್ರೆ ನೀವು ಅವರೊಟ್ಟಿಗೆ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿ ತಗೊಳ್ಳಿ.
ಹೋಮ್ ಮಿನಿಸ್ಟರ್ ಜೊತೆ ಸೇರ್ಕೊಂಡು ಅದ್ರ ಹೊಸ ಒಂದು ಪರಿಶೀಲನೆ ಅಲ್ಲ, ಒಂದು ಕಡ್ಡಾಯವಾದಂತ ಒಂದು ಕಾನೂನು ತಿದ್ದುಪಡಿ ತರ್ತೀವಿ ಅಂತ ಹೇಳಿದ್ರಿ.
ಶರವಣ ಶರವಣ ಅವರು,
ತಾವು ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ಲಿಲ್ವಲ್ಲ ಅವ್ರಿಗೆ.
ಶರವಣ ಅವರು,
ಬರೀ ನೋಡ್ತೀವಿ ಮಾಡ್ತೀವಿ ಅಂದ್ರೆ ಏನಾಗುತ್ತೆ?
ಶರವಣ
ಇಲ್ಲ, ಈಗ ಇರುವಂತ ಕಾನೂನುಗಳು ಕೂಡ ಸರಿಯಾಗಿದೆ. ಇರುವಂತ ಕಾನೂನುಗಳನ್ನೇ ನಾವು ಸರಿಯಾಗಿ ಕಾನೂನು ಮಾಡಿದ ತಕ್ಷಣ ಬದಲಾವಣೆ ಆಗುತ್ತೆ ಅಂತ ಹೇಳಕ್ಕಾಗಲ್ಲ.
ನಾನು
ಯಾಕೆಂದ್ರೆ ಇರುವಂತ ಕಾನೂನು ಕೂಡ ಇವತ್ತು ಕಾಗ್ನೈಸಬಲ್ ಅಫೆನ್ಸ್ ಇದೆ, ಅವ್ರಿಗೆ ಬೇಲ್ ಸಿಕ್ಕೋದಿಲ್ಲ. ನಾವು ಇರುವಂತ ಕಾನೂನುಗಳನ್ನೇ ಸರಿಯಾದಂತ ರೀತಿಯಲ್ಲಿ ಅನುಷ್ಠಾನ ಮಾಡಿದ್ರೆ ಎಷ್ಟೋ ನಿಯಂತ್ರಣಕ್ಕೆ ಬರ್ತದೆ. ಜೀವಾವಧಿ ಶಿಕ್ಷೆ ಮಾಡ್ಬಿಡ್ತೀವಿ ಅಂತ ಒಂದೇ ಕೇಳ್ತಾರೆ
ಅನುಷ್ಠಾನ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಇದೆಲ್ಲವೂ ಕೂಡ ಫೇಲ್ಯೂರ್ಸ್ ಆಗ್ತಿದೆ
ಇರ್ಲಿ
ಅದಕ್ಕೆ
ಅಂತೀರಾ?
ಅಕ್ಕ, ದಯವಿಟ್ಟು ದಯವಿಟ್ಟು ಕೂತ್ಕೊಳ್ಳಿ ಕೂತ್ಕೊಳ್ಳಿ
ಇರುವಂತದ್ದನ್ನ ನಾವು ಸರಿಯಾಗಿ ಅನುಷ್ಠಾನ ಮಾಡಿಸ್ಬೇಕಾಗ್ತದೆ.
ಅಲ್ಲ, ಗಂಭೀರವಾದದ್ದು ಮಾನ್ಯ ಸಭಾಪತಿಗಳೇ, ಗಂಭೀರವಾದಂತ ಉತ್ತರವನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಕೂತ್ಕೊಳ್ಳಿ. ಸರಿ, ಎಲ್ಲದೂ ಸಾಮಾನ್ಯವಾಗಿ ಸದನದಲ್ಲಿ ಕೇಳುವಂತ ಪ್ರಶ್ನೆಗಳು ಎಲ್ಲವೂ ಗಂಭೀರವಾಗಿರುತ್ತೆ. ಆದ್ರೆ ಇದು ಪ್ರಶ್ನೋತ್ತರ ಅನ್ನೋದನ್ನ ತಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು.
ಅಲ್ಲ, ಇದು ಅತಿ ಗಂಭೀರವಾದ್ದು, ಇದು ಅತಿ ಗಂಭೀರವಾದ್ದು.
ಶರವಣ ಶರವಣ ಇದ್ರೆ ಅವರೊಟ್ಟಿಗೆ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿ
ಕಾನೂನಿನಲ್ಲಿ ಇನ್ನೂ ಬಲಾಢ್ಯವಾದಂತಹ ತಿದ್ದುಪಡಿಗಳಾಗ್ಬೇಕು ಅಥವಾ ಹೊಸ ಕಾನೂನು ಬರ್ಬೇಕು.
ನಮಗೆ 129 ಸನ್ಮಾನ್ಯ ಇಂಧನ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಮಾಡಿ. ಮೊನ್ನೆ ಸಚಿವರು.
ಸಭಾಪತಿಗಳೇ, ಉತ್ತರವನ್ನು ಒದಗಿಸಿ.